ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿಂದ ನಮಗೆ ಹೊಸ ವರ್ಷ ಪ್ರಾರಂಭ ಆಗಿದೆ. ವಿಶ್ವಾವಸುನಾಮ ಸಂವತ್ಸರ ನಮಗೆ ಶುರುವಾಗಿದೆ ಸ್ನೇಹಿತರೆ. ಈ ಒಂದು ಸಂವತ್ಸರ ಹೇಗಿರುತ್ತೆ, ಫಲಗಳು ಹೇಗಿದೆ, ಹಾಗೆ ಎಲ್ಲ ರಾಶಿಯವರೆಗೂ ಆಯವ್ಯಯ ಹೇಗಿದೆ, ಅದ್ರ ಬಗ್ಗೆ ಪಂಚಾಂಗ ಶ್ರವಣವನ್ನು ಮಾಡೋಣಂತೆ. ಈ ಸಂವತ್ಸರದಲ್ಲಿ ರಾಜಾದಿಗಳು ಮತ್ತು ಫಲಗಳು ಹೇಗಿದೆ ಅಂತ ನೋಡೋಣಂತೆ. ಚಾಂದ್ರಮಾನದ ಪ್ರಕಾರ ರಾಜ ರವಿಯಾಗಿದ್ದಾನೆ, ಮಂತ್ರಿ ರವಿಯಾಗಿದ್ದಾನೆ, ಸೇನಾಧಿಪತಿನೂ ರವಿನೇ ಆಗಿದ್ದಾನೆ, ಪೂರ್ವ ಸಸ್ಯಾಧಿಪತಿ ಬುಧ ಆಗಿದ್ದಾನೆ, ಅಪರ ಸಸ್ಯಾಧಿಪತಿ ರವಿ ಆಗಿದ್ದಾನೆ, ಮತ್ತು ಧಾನ್ಯಾಧಿಪತಿ ಮಂಗಳ ಆಗಿದ್ದಾನೆ. ಧಾನ್ಯಾಧಿಪತಿ ಮಂಗಳ,
ಅರ್ಘಾಧಿಪತಿ ರವಿಯಾಗಿದ್ದಾನೆ,
ಮೇಘಾಧಿಪತಿ ರವಿ, ರಸಾಧಿಪತಿ ಶುಕ್ರ, ನೀಲಸಾಧಿಪತಿ ಬುಧನಾಗಿದ್ದಾನೆ. ರಾಜ ರವಿಯಾಗಿದ್ದರೆ ಏನು ಫಲ ಅಂತ ನೋಡೋಣಂತೆ. ಧಾನ್ಯ, ಗಡ್ಡೆ, ಹಣ್ಣುಗಳು ಇವೆಲ್ಲ ನಾಶ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ನೀರಿನ ಕೊರತೆ ಆಗುತ್ತೆ, ಮತ್ತು ಯುದ್ಧ, ಚೋರರ ಭಯ ಆಗುತ್ತೆ, ಮತ್ತು ರೋಗಗಳ ಭಯ ಉಂಟಾಗುತ್ತೆ ಅಂತ ಕೊಟ್ಟಿದ್ದಾರೆ. ಇನ್ನು ಮಂತ್ರಿ ರವಿ ಆದರೆ ಏನು ಫಲ ಅಂತಂದರೆ ನೀರು, ಧಾನ್ಯ, ಪುಷ್ಪಗಳ ಕೊರತೆ ಉಂಟಾಗುತ್ತೆ, ಮತ್ತು ಚೋರರ ಭೀತಿ ಉಂಟಾಗುತ್ತೆ, ರೋಗ ಭೀತಿ ಮತ್ತು ಹಸಿವೆಯ ಬಾಧೆ ಉಂಟಾಗುತ್ತೆ, ರಾಜರಲ್ಲಿ ವೈರ ಉಂಟಾಗುತ್ತೆ ಅಂತ ಕೊಟ್ಟಿದ್ದಾರೆ. ಮತ್ತು ಸೇನಾಧಿಪತಿ ರವಿ ಆದರೆ ಏನು ಫಲ ಅಂದರೆ ರಕ್ತಧಾನ್ಯಗಳ ಹೆಚ್ಚಳ ಆಗುತ್ತೆ, ಮತ್ತು ರಾಜರಲ್ಲಿ ವೈರ ಉಂಟಾಗುತ್ತೆ, ಮಳೆಯ ಕೊರತೆ ಅಂತ ಕೊಟ್ಟಿದ್ದಾರೆ. ಮತ್ತು ಪೂರ್ವ ಸಸ್ಯಾಧಿಪತಿ ಬುಧ ಆದರೆ ಏನು ಫಲ ಅಂತಂದರೆ ಪ್ರಜೆಗಳಿಗೆ ಸುಖ ಆಗುತ್ತೆ, ನಿರ್ಭೀತಿ ಉಂಟಾಗುತ್ತೆ, ಮತ್ತು ಧನ ಧಾನ್ಯಗಳು ಸಮೃದ್ಧಿ ಆಗುತ್ತೆ, ದುಷ್ಟ ರಾಜರಲ್ಲಿ ಸುಖದ ಕೊರತೆ ಉಂಟಾಗುತ್ತೆ ಅಂತ ಕೊಟ್ಟಿದ್ದಾರೆ. ಅಂದರೆ ಪೂರ್ವ ಸಸ್ಯಾಧಿಪತಿ ಬುಧ ಆಗಿರೋದ್ರಿಂದ ಎಲ್ಲ ಒಳ್ಳೆಯದೇನೆ ನಮಗೆ ಆಗುತ್ತೆ ಅಂತ ಪಂಚಾಂಗದಲ್ಲಿ ಕೊಟ್ಟಿದ್ದಾರೆ. ಇನ್ನು ಅಪರ ಸಸ್ಯಾಧಿಪತಿ ರವಿ ಆಗಿದ್ದರೆ ಏನು ಫಲ ಅಂತಂದರೆ ಮತ್ತೆ ನೀರಿನ ಕೊರತೆ, ರಾಜರಲ್ಲಿ ಕಲಹ ಉಂಟಾಗುತ್ತೆ, ಜ್ವರದ ಬಾಧೆ ಉಂಟಾಗುತ್ತೆ, ಮತ್ತು ಜೋಳ ಮೊದಲಾದ ಧಾನ್ಯಗಳ ಕೊರತೆ ಉಂಟಾಗುತ್ತೆ ಅಂತ ಕೊಟ್ಟಿದ್ದಾರೆ. ಇನ್ನು ಧಾನ್ಯಾಧಿಪತಿ ಮಂಗಳ ಆದರೆ ಏನು ನಮಗೆ ಫಲ ಅಂತಂದರೆ ಕೆಂಪಕ್ಕಿ, ಹುರುಳಿ, ಕಡಲೆ ಮೊದಲಾದ ಧಾನ್ಯಗಳ ಸಮೃದ್ಧಿ ಉಂಟಾಗುತ್ತೆ, ಮತ್ತು ಕೆಂಪು ನೆಲದಲ್ಲಿ ಬೆಳೆಯ ಅಭಿವೃದ್ಧಿ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ಕೆಂಪು ಮಣ್ಣಿದೆಯೋ ಆ ಊರುಗಳಲ್ಲಿ ಎಲ್ಲ ಬೆಳೆಗಳು ಅಭಿವೃದ್ಧಿ ಆಗುತ್ತೆ ಅಂತ ಪಂಚಾಂಗದಲ್ಲಿ ಹೇಳಿದ್ದಾರೆ. ಮತ್ತು ಅರ್ಘಾಧಿಪತಿ ರವಿ ಆದರೆ ನಮಗೇನು ಫಲ ಅಂದರೆ ರಾಜರಲ್ಲಿ ಕಲಹ ಉಂಟಾಗುತ್ತೆ, ಬೆಲೆಯ ಏರಿಕೆ ಆಗುತ್ತೆ, ನೀರಿನ ಕೊರತೆ ಉಂಟಾಗುತ್ತೆ, ಹಸಿವೆಯ ಪೀಡೆ ಉಂಟಾಗುತ್ತೆ ಅಂತ ಕೊಟ್ಟಿದ್ದಾರೆ. ಮತ್ತು ಮೇಘಾಧಿಪತಿ ರವಿ ಆದರೆ ನಮಗೇನು ಫಲ ಅಂದರೆ ಇಲಿ ಜ್ವರದ ಪೀಡೆ ಉಂಟಾಗುತ್ತೆ, ಧಾನ್ಯಗಳ ನಾಶ ಆಗುತ್ತೆ, ಮತ್ತು ಕೆಲವು ಕಡೆ ಮಾತ್ರ ಮಳೆ ಉಂಟಾಗುತ್ತೆ, ಕೆಲವು ಕಡೆ ಮಳೆ ಇಲ್ಲ, ಕಳ್ಳರ ಭೀತಿ ಉಂಟಾಗುತ್ತೆ ಅಂತ ಕೊಟ್ಟಿದ್ದಾರೆ. ರಸಾಧಿಪತಿ ಶುಕ್ರ ಆದರೆ ನಮಗೇನು ಫಲ ಅಂದರೆ ಉಪ್ಪು, ಕಬ್ಬು, ಎಳ್ಳು, ಕಂಚು, ಸೀಸ ಇವೆಲ್ಲನೂ ಕಡಿಮೆ ಆಗುತ್ತೆ ಮತ್ತು ರೇಷ್ಮೆ ಹೆಚ್ಚು ಆಗುತ್ತೆ ಅಂತ ಕೊಟ್ಟಿದ್ದಾರೆ. ರೇಷ್ಮೆ ಬೆಲೆ ಹೆಚ್ಚಾಗ್ಬೋದು. ಇನ್ನು ನೀರಸಾಧಿಪತಿ ಬುಧ ಆದರೆ ನಮಗೇನು ಫಲ ಅಂದರೆ ವಿವಿಧ ಧಾನ್ಯಗಳ ಮತ್ತು ರತ್ನಗಳು ಹೆಚ್ಚಳ ಆಗುತ್ತೆ, ಅವೆಲ್ಲ ದುಬಾರಿಯಾಗುವ ಸಾಧ್ಯತೆ ಇದೆ. ಇದಿಷ್ಟು ಈ ಸಂವತ್ಸರದಲ್ಲಿ ರಾಜಾದಿಗಳು ಯಾರ್ಯಾರು ಮತ್ತು ಫಲಗಳು ಹೇಗಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ. ಕೆಲವೊಂದು ಶುಭನೂ ಇದೆ, ಕೆಲವೊಂದು ಅಶುಭ ಫಲನೂ ಇದೆ. ಹೆಚ್ಚು ಹೇಳಬೇಕು ಅಂದರೆ ಮಳೆ ಬೆಳೆ ಈ ವರ್ಷ ಸ್ವಲ್ಪ ಕಡಿಮೆ ಆಗುವ ಸಾಧ್ಯತೆ ಇದೆ. ಮತ್ತು ಗಡ್ಡೆ ಗೆಣಸುಗಳು ಇವೆಲ್ಲ ನಾಶ ಆಗುತ್ತೆ. ಮಳೆ ಇಲ್ಲ ಅಂತಂದರೆ ಬೆಳೆಯೋದು ತುಂಬ ಕಷ್ಟ ಆಗುತ್ತೆ ಹೊಲಗಳಲ್ಲಿ. ಹಾಗಾಗಿ ದವಸ ಧಾನ್ಯಗಳು ರೇಟ್ ಹೆಚ್ಚಾಗುತ್ತೆ, ಕೊಂಡ್ಕೊಳ್ಳೋದಕ್ಕೆ ಕಷ್ಟ ಆಗ್ಬೋದು. ಮಳೆ ಆಗಿಲ್ಲ ಅಂತಂದರೆ ನೀರಿನ ಕೊರತೆ ಹಾಗೇ ಆಗುತ್ತೆ, ರಾಜ್ಯದಲ್ಲಿ ಕಲಹಗಳು ಉಂಟಾಗುತ್ತೆ, ಜ್ವರದ ಬಾಧೆ ಮತ್ತು ಈ ಥರ ಎಲ್ಲ ಸ್ವಲ್ಪ ಕಷ್ಟಗಳು ಸ್ವಲ್ಪ ಸುಖ ಎರಡೂ ಇದೆ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಬೇವು ಬೆಲ್ಲವನ್ನು ತಿಂತೀವಿ. ಕಹಿ ಬಂದ್ರೂ ನಾವು ಸ್ವೀಕಾರ ಮಾಡಬೇಕು ಮತ್ತು ಸಿಹಿ ಇದ್ರೂ ಸ್ವೀಕಾರ ಮಾಡಬೇಕು. ಒಂದು ಕಷ್ಟ ಬಂತು ಅಂದರೆ ಒಂದು ಸುಖ ಬಂದೇ ಬರುತ್ತೆ. ಭಗವಂತನ ಧ್ಯಾನ, ಆರಾಧನೆ ಇದರಿಂದ ಆದಷ್ಟು ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ಸಂವತ್ಸರದಲ್ಲಿ ಮೇಷರಾಶಿಯಿಂದ ಮೀನರಾಶಿಯವರೆಗೆ ಇವರ ಆಯವ್ಯಯ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಅಂದರೆ ಎಷ್ಟು ಆದಾಯ ಗಳಿಸ್ಬೋದು, ಅದರಲ್ಲಿ ಎಷ್ಟು ವ್ಯಯ ಆಗುತ್ತೆ, ನಾವು ಎಷ್ಟು ಕೂಡಿಡ್ಬೋದು, ಇದ್ರ ಬಗ್ಗೆ ತಿಳ್ಕೊಳ್ಳೋಣಂತೆ. ಅಂದರೆ ಆಯವ್ಯಯ ನೋಡಿಕೊಂಡ್ರೆ ನಾವು ಎಷ್ಟು ಸಂಪಾದನೆ ಮಾಡ್ತೀವಿ ಮತ್ತು ಎಷ್ಟು ಖರ್ಚು ಮಾಡ್ತೀವಿ ಅಂತ ಗೊತ್ತಾಗುತ್ತೆ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯ ಆದಾಯ ಬಂದುಬಿಟ್ಟು 14 ಇದೆ, ವ್ಯಯ ಬಂದುಬಿಟ್ಟು 11 ಇದೆ. ಒಂದು 4ರಷ್ಟು ಉಳಿತಾಯವನ್ನು ಮಾಡ್ಕೋಬೋದು ಮೇಷರಾಶಿಯವರು. ಇನ್ನು ವೃಷಭ ರಾಶಿಯವರಿಗೆ ಆದಾಯ 8 ಇದೆ, ವ್ಯಯ 5 ಇದೆ, ಇವ್ರಿಗೂ ಪರವಾಗಿಲ್ಲ. ಇನ್ನು ಮಿಥುನ ರಾಶಿಯವರು 14 ಆದಾಯ ಇದ್ದರೆ ಬರೀ 2 ಮಾತ್ರ ವ್ಯಯ ಇದೆ. ಹಾಗಾಗಿ ಮಿಥುನ ರಾಶಿಯವ್ರದ್ದು ತುಂಬ ಚೆನ್ನಾಗಿದೆ. ಆದಾಯ ಜಾಸ್ತಿ ಇದೆ, ವ್ಯಯ ಕಡಿಮೆ ಇದೆ, ತುಂಬ ಕಡಿಮೆ ಇದೆ, 2 ಇದೆ. ಮತ್ತು ಕರ್ಕ ರಾಶಿಯವರು ಆದಾಯ 8 ಇದೆ ಮತ್ತು ವ್ಯಯ 14 ಇದೆ. ಹಾಗಾಗಿ ಕರ್ಕಾಟಕ ರಾಶಿಯವರಿಗೆ ತುಂಬ ವ್ಯಯ ಇದೆ ಈ ಸಂವತ್ಸರ. ಸಿಂಹ ರಾಶಿಯವರಿಗೆ 10 ಆದಾಯ ಇದ್ದರೆ 11 ವ್ಯಯ ಆಗುತ್ತೆ. ಮತ್ತು ಕನ್ಯಾ ರಾಶಿಯವರಿಗೆ 14 ಆದಾಯ ಇದ್ದರೆ 2 ವ್ಯಯ, ಇವ್ರಿಗೂ ಚೆನ್ನಾಗಿದೆ. ಮಿಥುನ ಕನ್ಯಾ ಸೇಮ್ ಇದೆ, 14 ಆದಾಯ 2 ವ್ಯಯ ಇದೆ.
ಇನ್ನು ತುಲಾ ರಾಶಿಯವರಿಗೆ 8 ಆದಾಯ ಇದ್ದರೆ 5 ವ್ಯಯ ಇದೆ.
ವೃಶ್ಚಿಕ ರಾಶಿಯವರಿಗೆ 14 ಆದಾಯ ಇದ್ದರೆ 11 ವ್ಯಯ ಇದೆ.
ಧನು ರಾಶಿಯವರಿಗೆ 11 ಆದಾಯ 2 ವ್ಯಯ ಇದೆ, ಇವ್ರಿಗೂ ಪರವಾಗಿಲ್ಲ. ಇನ್ನು ಮಕರ ರಾಶಿಯವರಿಗೆ 5 ಆದಾಯ 5 ವ್ಯಯ, ಎಷ್ಟು ಗಳಿಸ್ತಾರೋ ಅಷ್ಟು ಖರ್ಚಾಗತ್ತೆ. ಇನ್ನು ಕುಂಭ ರಾಶಿಯವರು ಅಷ್ಟೇ, 5 ಆದಾಯ 5 ವ್ಯಯ, ಅವರು ಅಷ್ಟೇ ಗಳಿಸಿದಷ್ಟು ಖರ್ಚಾಗುತ್ತೆ ಈ ವರ್ಷ. ಇನ್ನು ಮೀನ ರಾಶಿಯವರಿಗೆ 11 ಆದಾಯ ಇದ್ದರೆ 2 ಮಾತ್ರ ವ್ಯಯ ಇದೆ. ಇದಿಷ್ಟು ರಾಶಿಗಳ ಪ್ರಕಾರ ಅಂದರೆ ಮೇಷದಿಂದ ಮೀನದವರೆಗೆ ಎಷ್ಟು ಆದಾಯವನ್ನು ಗಳಿಸ್ಬೋದು ಮತ್ತು ಎಷ್ಟು ವ್ಯಯ ಇದೆ ಅಂತ ತಿಳ್ಕೊಂಡ್ವಿ ಸ್ನೇಹಿತರೆ. ಇದಿಷ್ಟು ಈ ಒಂದು ವಿಶ್ವಾವಸುನಾಮ ಸಂವತ್ಸರದ ಫಲವನ್ನು ನೋಡ್ಕೊಂಡ್ವಿ. ರಾಜಾದಿಗಳ ಫಲ ಹೇಗಿದೆ ಮತ್ತು ಏನು ಶುಭ ಫಲ ಇದೆ ಇದ್ರ ಬಗ್ಗೆ ತಿಳ್ಕೊಂಡ್ವಿ. ಮತ್ತು ಮುಖ್ಯವಾಗಿ ಆದಾಯ ಮತ್ತು ವ್ಯಯದ ಬಗ್ಗೆ ತಿಳ್ಕೊಂಡ್ವಿ. ಇನ್ನು ರಾಶಿ ಫಲಗಳನ್ನು ಅಷ್ಟು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡ್ರಿ. ಕೆಲವೊಂದು ರಾಶಿಗಳು ಅವರವರ ಜಾತಕದ ಮೇಲೆ ಡಿಪೆಂಡ್ ಆಗಿರುತ್ತೆ. ಜಾತಕಗಳು ಚೆನ್ನಾಗಿತ್ತು ಅಂತಂದರೆ ಯಾವ ರಾಶಿಯಲ್ಲಿ ಏನೇ ತೊಂದರೆ ಆದರೂ ಅವ್ರಿಗೇನು ಎಫೆಕ್ಟ್ ಆಗೋದಿಲ್ಲ. ಹಾಗಾಗಿ ರಾಶಿ ಭವಿಷ್ಯ ಅಂತ ನೀವೇನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡ್ರಿ. ಮುಖ್ಯವಾಗಿ ನಾವು ಹೇಗಿರುತ್ತೆ ಈ ವರ್ಷ, ನಮಗೆ ಮಳೆ ಬೆಳೆ, ಜನರು ಏನು ಕಷ್ಟ ಅನುಭವಿಸ್ತಾರೆ, ಏನು ಸುಖ ಇದೆ, ಏನು ಆದಾಯ ಏನಿದೆ, ಇದನ್ನೆಲ್ಲ ನಾವು ತಿಳ್ಕೊಬೇಕು, ಇದು ಮುಖ್ಯ. ಹಾಗಾಗಿ ರಾಜಾದಿಗಳ ಫಲಗಳನ್ನು ನೋಡ್ಕೊಂಡ್ವಿ, ಆಯವ್ಯಯವನ್ನು ತಿಳ್ಕೊಂಡ್ವಿ. ಇದಿಷ್ಟು ವಿಶ್ವಾವಸುನಾಮ ಸಂವತ್ಸರದ ಪಂಚಾಂಗ ಶ್ರವಣ. ಎಲ್ರಿಗೂ ಶುಭ ಆಗಲಿ ಅಂತ ನಾನು ಹಾರೈಸ್ತೀನಿ. ಆದಷ್ಟು ಭಗವಂತನ ಆರಾಧನೆ, ಧ್ಯಾನ ಇದರಿಂದನೇ ಎಲ್ಲ ಕಷ್ಟಗಳನ್ನು ನಾವು ಪರಿಹಾರ ಮಾಡ್ಕೋಬೋದು ಅಂತ ಹೇಳ್ತಾ ಮತ್ತೆ ಇನ್ನೊಮ್ಮೆ ವಿಶ್ವಾವಸುನಾಮ ಸಂವತ್ಸರದ ಶುಭಾಶಯಗಳು ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹರೇ ಶ್ರೀನಿವಾಸ.